ವಾಸುದೇವ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ಆ ವೀರ ಯೋಧರನ್ನು ಒಂದು ಸಾರಿ ನನಗೆ ತೋರಿಸು ಕೃಷ್ಣ.
ನಿನ್ನೆ ಇಚ್ಛೆ ನೋಡು ಪಾರ್ಥ. ವಿಜಯ ಜವದೊಳೀಕ್ಷಿಸೈ ಮೆರವಿ ರಣಭೂಮಿಯ ಪೊರೆವ ವಿಜಯ. ವಿಜಯ ರಮಣ ದೀಕ್ಷಿಸೈ ಮೆರವಿ ರಣಭೂಮಿಯ ಪೊರೆವ ವಿಜಯ. ಮಹಾಭೀಕರ ಜಯ ಧ್ವನಿ ಪರ, ಮಹಾಭೀಕರ ಜಯ ಧ್ವನಿ ಪರ, ಸಹಸ್ರ ಕೃಪಾನು ಭಯಂಕರ, ಮಹಾರಥಿಕ ಬಹುಪದಾಬ್ಧಿ ಪರಿಣುತ, ಮಹಾರಥಿಕ ಬಹುಪದಾಬ್ಧಿ ಪರಿಣುತ, ಮಹೋಗ್ರಾರಿ ಭಟ ಸಮಸ್ಕಾಂತ ವಿಜಯ. ಜವದೊಳೀಕ್ಷಿಸೈ ಮೆರವಿ ರಣಭೂಮಿಯ ಪೊರೆವ ವಿಜಯ. ಅಯುತ ನಿವಾಯುತ ತುರುಗ ಗಜ ಸಹಿತ ಮೆರವೆ ವಿಭವ ಮೋದಿತ, ಅಯುತ ನಿವಾಯುತ ತುರುಗ ಗಜ ಸಹಿತ ಮೆರೆವ ವಿಭವ ಮೋದಿತ, ತುಹಿನ ರುಚಿ ಕುಲ ಮಹಾಬ್ದಿ ನಿಖಿಲ, ತುಹಿನ ರುಚಿ ಕುಲ ಮಹಾಬ್ದಿ ನಿಖಿಲ, ನೃಪ ಭರಿತ ಕುರು ನೃಪ ಭರಿತ ಕುರು ವಿಷಯ ಪರಿಕಲಿತ ವಿಜಯ. ಜವದೊಳೀಕ್ಷಿಸೈ ಮೆರವಿ ರಣಭೂಮಿಯ ಪೊರೆವ ವಿಜಯ. ನಿನ್ನ ಇಚ್ಛೆ ನೋಡು ಪಾರ್ಥ. ಕೌರವನ ಚದುರಂಗ ಬಲ ಸಹಿತ ಸೈನ್ಯವು ಪ್ರಚಂಡ ಚಂಡಮಾರುತದಂತೆ ಉನ್ಮಲೀತವಾದ ಸಾಗರದಂತೆ ಎದ್ದು ಕಾಣುತ್ತಿರುವುದು. ಅಲ್ಲಿ ನೋಡು ಪಾರ್ಥ, ದುರ್ಯೋಧನನು ತನಗೆ ಪ್ರಿಯರಾದ ಕರ್ಣ ದುಶ್ಯಾಸನರೊಡನೆ ಅಶ್ವರೂಢನಾಗಿ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವನು. ಅಲ್ಲಿ ನೋ ಅವನ ಹಿಂದೆಯೇ ಸಿಂಧುರಾಜನಾದ ಶಕುನಿಯೂ ಇರುವನು. ಅಲ್ಲಿ ನೋಡು ಪಾರ್ಥ, ಜಯದ್ರಥನ ಬಲಗಡೆ ಒಂದೇ ವಿಧವಾದ ಚತುರಾಶ್ವ ರಥಗಳಲ್ಲಿ ಕುಳಿತಿರುವವರೇ ಕೌರವನ ತೊಂಬತ್ತೆಂಟು ಮಂದಿ ಸಹೋದರರು. ಅವರ ಸಮೂಹದಲ್ಲಿಯೇ ಆತನ ಮಕ್ಕಳೂ ಇರುವರು. ಅವರ ರಕ್ಷಣೆಗಾಗಿ ದ್ರೋಣನು ಧನುರ್ಧಾರಿಯಾಗಿ ನಿಂತಿರುವನು. ಅಲ್ಲಿ ನೋಡು ಪಾರ್ಥ, ವಲ್ಕಲಧಾರಿಯಾಗಿ ಗಂಭೀರ ಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವವನೇ ಅಶ್ವತ್ಥಾಮನು. ಅಲ್ಲಿ ನೋಡು ಪಾರ್ಥ, ಸ್ವರ್ಣಮಯವಾದ ಅಷ್ಟಾಶ್ವ ಶೋಭಿತ ರಥದಲ್ಲಿ ಕುಳಿತಿರುವ ಆ ಮಹಾಪುರುಷನೇ ಕೌರವನ ಸೇನಾಧಿಪತಿ ಭೀಷ್ಮನು. ಆತನು ನಿಮ್ಮ ಭರತ ವಂಶದ ಕೀರ್ತಿ ಜ್ಯೋತಿ. ನೆರೆಗೂದಲಿನಿಂದ ಕೂಡಿದ ಆತನ ಮಸ್ತಕವು ಅಧಿಕಾರ ಮಕುಟದಿಂದ ಬೆಳಗುತ್ತಿರುವುದು. ಆತನು ನಿಮ್ಮ ಭರತ ವಂಶದ ಕೀರ್ತಿ ಜ್ಯೋತಿ. ಯುದ್ಧವು ಪ್ರಾರಂಭವಾಗುವ ಮುನ್ನ ಆಹಾ ಮಹಾಪುರುಷನಿಗೆ ವಂದಿಸು ಪಾರ್ಥ.
ಗುರು ಪಿತಾಮಹ ಭೀಷ್ಮನ್, ಈ ಪಾರ್ಥನ ಪ್ರಣಾಮಗಳನ್ನು ಸ್ವೀಕರಿಸು. ಇದೇನು ವಾಸುದೇವ, ನನ್ನ ಮನಸ್ಸಲ್ಲಿ ಹುಟ್ಟುತ್ತಿರುವುದಾದರೇನು ತಿಳಿಸಬಲ್ಲೆನಾದರೂ ಇದೇನು ಅರ್ಜುನನ ಪತನವೋ ಇಲ್ಲ ಉತ್ಥಾನವೋ?
ಏಕೆ ಮಿತ್ರ, ಏಕೆ, ಏನಾಯಿತು, ಏಕೆ ವಿಚಲಿತನಾದೆ?
ಜನಾರ್ದನ ಜನಾರ್ದನ ಮಾಧವ ಜನಾರ್ದನ ಅರಿ ಬೇಡವೈ ಕದನ ಈ ಕದನ ಅರಿ ಬೇಡವೈ ಕದನ ಅರಿ ಬೇಡುವೇನು ನಿನ್ನ, ಅರಿ ಬೇಡುವೇನು ನಿನ್ನ. ಪರಮಾತ್ಮ ಸಾಧಿಸಲೆಂದು ಹರಿ ಯುದ್ಧವನೋ ನಾ. ಪರಮಾತ್ಮ ಸಾಧಿಸಲೆಂದು ಹರಿ ಯುದ್ಧವನೋ ನಾ, ಸಾಧಿಸಲೆಂದು ಹರಿ ಯುದ್ಧವನೋ ನಾ. ಕದನ ಬೇಡವೈ ಕದನ ಅರಿ ಬೇಡುವೇನು ನಿನ್ನ, ಬೇಡುವೇನು ನಿನ್ನ. ಕೊಲಲಾರೆನು ಬಂದು ಬಾಂಧವರನು ನಾ. ಪರಮಾತ್ಮ ಕೊಲಲಾರೆನು ಬಂದು ಬಾಂಧವರನು ನಾ, ಕೊಲಲಾರೆನು ಗುರು ಹಿರಿಯರನು ನಾ.
ಕೊಲಲಾರೆನು ಗುರು ಹಿರಿಯರನೋನ ಅದಿಯ ಜಾರುತಿಹದು ಇವ ಗಾಂಡೀವ ಜಾರಿತು ಬೇಡವೈ ಕದನ ಅರಿಬೇಡವೈ ಕದನ ಅರಿಬೇಡುವೇನು ನಿನ್ನ ಅರಿಬೇಡುವೇನು ನಿನ್ನ ಜನ ಜನಾರ್ದನ ಜನಾರ್ದನ. ಪರಮಾತ್ಮ, ನಾನು ನೋಡುತ್ತಿರುವುದಾದರೂ ಏನು? ಇವರೆಲ್ಲರೂ ನನ್ನ ಜಾತಿಗಳು, ಹಿತೈಷಿಗಳು, ಬಂಧು ಮಿತ್ರರು. ಇವರಲ್ಲಿ ಎಷ್ಟು ಜನ ಭರತವಂಶದ ಪವಿತ್ರವಾದ ರಕ್ತವು ಹರಿಯುತ್ತೆ ಎಂಬುದೆಂದು ನಾನು ಬಲ್ಲೆನು. ಮೂರು ಲೋಕದ ಸಾರ್ವಭೌಮ ಪದವಿಯ ಸಲುವಾಗಿ ಈ ಜಾತಿಯೊಳಗೆ ನಾನು ಕೈ ಹಾಕಲಾರೆನು. ರಥವನ್ನು ತಿರುಗಿಸು ಪರಮಾತ್ಮ, ನಾನು ಈ ಯುದ್ಧದಲ್ಲಿ ಭಾಗಿಯಾಗಲಾರೆನು.
ಮಿತ್ರ, ಈ ವಿಷಮಾವಸರದಲ್ಲಿ ನಿನ್ನಲ್ಲಿ ಇಂತಹ ಕಶ್ಮಲ ಭಾವವು ಹೇಗೆ ಮೂಡಿತು? ಕ್ಷತ್ರಿಯ ವೀರನಾಗಿ ಅನಾರ್ಯನಂತೆ ವರ್ತಿಸುವೆಯ? ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ಈ ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ.
ಪರಮಾತ್ಮ, ನಿನ್ನ ನುಡಿಗಳಿಂದ ನನ್ನ ಮನಸ್ಸು ಹಗುರವಾಯಿತು. ಇದೇನು ಅರ್ಜುನನ
ಪತನವ?
ನಿನ್ನ ವಿಶ್ವರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನಾಗು ಮಾಡುವ ತಂದೆ.
ತಥಾಸ್ತು ಪಾರ್ಥ, ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕುರುಕ್ಷೇತ್ರ ರಕ್ತ ಪ್ರಳಯದಲ್ಲಿ ನಿನ್ನ ನೌಕೆಯು ಪಥಭ್ರಷ್ಟವಾಗದಂತೆ ಸುರಕ್ಷಿತವಾದ ದಡವನ್ನು ಸೇರಿಸಲು ನಾನೇ ಕರ್ಣಧಾರನಾಗಿ ನಿಲ್ಲುವೆನು. ಇದೋ ನನ್ನ ಈ ವಿಶ್ವರೂಪನವನ್ನು ನೋಡು.
ಎಂತಹ ಭಯಾನಕರಾದ ರೂಪವಿದು, ಮಾನವನ ಚಕ್ಷುಗಳಿಂದ ನೋಡಲು ಅಸಾಧ್ಯವು. ಹೇ ಜನಾರ್ದನ, ಹೇ ಜಾಗರಿಕನಾಗು. ಮನವು ಚಂಚಲದ ಕಾರ್ಗತ್ತಲೆಯಾಗಿ ಬಾಳ್ ಬೆಳಕು ನೀನಾಗಿ ಚಿರಚಿತ್ತವಾಯಿತು ದೇವಾ. ಕಿಂಕರನ ಪರೆಯೋ ಕರುಣಾಮೂರ್ತಿ ನಿನ್ನ ಸೌಮ್ಯ ರೂಪವ ತೋರೋ. ಶರಣೋ ಶರಣೋ ಗಿರಿಧಾರಿ ಗಿರಿಧಾರಿ.
ಶರಣರ ಪರೆಯೋ ಜೀವನ ನಿಧಿಯೇ, ಶರಣರ ಪೊರೆಯೋ ಜೀವನ ನಿಧಿಯೇ, ದಾರಿ ಕಾಣದೆ ನೊಂದು ಬಳಲಿದೆ, ದಾರಿ ಕಾಣದೆ ನೊಂದು ಬಳಲಿದೆ, ಶಾಂತಿಯ ಕರುಣಿಸು ನೀ ರಾಧಾ ರಮಣ, ಮುಕ್ತಿಯ ಕರುಣಿಸು ನೀ. ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ, ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ, ಜೋಡಿಸಿ ಕರಗಳ ಬೇಡುವೆ ಚರಣದಿ, ಜೋಡಿಸಿ ಕರಗಳ ಬೇಡುವೆ ಚರಣದಿ, ಮಾಡು ಕೃಪೆಯನು ಪಾಮರರೇ ನಳೋ, ಮಾಡು ಕೃಪೆಯನು ಪಾಮರರೇ ನಳು, ಭೀಕರ ಬೇಗೆಯ ಸಹಿಸನು ದೇವಾ, ಭೀಕರ ಬೇಗೆಯ ಸಹಿಸನು ದೇವ, ಶರಣರ ಪರಯೋ ಜೀವನ ನಿಧಿಯೇ, ದಾರಿ ಕಾಣದೆ ನೊಂದು ಬಳಲಿದೆ, ದಾರಿ ಕಾಣದೆ ನೊಂದು ಬಳಲಿದೆ, ಶಾಂತಿಯ ಕರುಣಿಸು ನೀ ರಾಧಾ ರಮಣ, ಮುಕ್ತಿಯ ಕರುಣಿಸು ನೀ. ಎಂತಹ ಭಯಾನಕ ರೂಪವಿದು, ಮಾನವನ ಚಕ್ಷುಗಳಿಂದ ನೋಡಲು ಅಸಾಧ್ಯ. ಹೇ ಯೋಗೇಶ್ವರ, ನಿನ್ನ ಶಾಂತ ರೂಪವನ್ನು ತೋರಿಸು ಪರಮಾತ್ಮ.
ಭಯವನ್ನು ಬಿಡು ಪ್ರಾಣಸಖ. ಗದಾಚಕ್ರ ಶೋಭಿತನಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ಕುರುಕ್ಷೇತ್ರ ರಕ್ತ ಪ್ರಳಯದಲ್ಲಿ ನಿನ್ನ ನೌಕೆಯು ಪದಭ್ರಷ್ಟವಾಗದಂತೆ ನಾನೇ ಕರ್ಣಧಾರಾಗಿ ನಿಂತಿರುವೆ. ಮಿತ್ರ, ತೆಗೆದುಕೋ ಬಿಲ್ಲು ಬಾಣಗಳನ್ನ, ಮೊಳಗಿಸುವ ಸಮರಗೀತೆಯನ್ನು.
ಆಜ್ಞೆ ಮಾಧವ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೆ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ ಯುಗೇ ಯುಗೇ. ಆ ಪಾವನ ಚೋರಿ ಮುರಾರೇ ಜಯ ಮಂಗಳದಾಯಕ ಹರಿಯೇ ಜಯ ಪಾವನ ಚೌರಿ ಮುರಾರೇ ಜಯ ಮಂಗಳದಾಯಕ ಹರಿಯೇ ಮಂಗಳವರ ಶುಭ ಶ್ರೀಲೋಲಾ ಜಯ ಮಂಗಳವರ ಶುಭ ಶ್ರೀಲೋಲಾ ಜಯ ಮಂಗಳವರ ಶುಭ ಶ್ರೀಲೋಲಾ ಜಯ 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 ಹೇ ಜಯ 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 ಹೇ ಜಯ ಮಂಗಳದಾಯಕ ಹರಿಯೇ ಜಯ ಪಾವನ ಚೌರಿ ಮುರಾರೇ ಜಯ ಮಂಗಳದಾಯಕ ಹರಿಯೇ. ರಾಮ ಜಯತು ಶ್ರೀ ರಾಮ ಸುರಾಮ ರಾಮ ಜಯತು ಶ್ರೀ ರಾಮ ಸುರಾಮ ರಾಮ ರವಿನುತ ಪದ ರಾಮ ರವಿನುತ ಪದ ಅಮಿಪಮ ರಾಮ ರಾಮ ಜಯತು ಶ್ರೀ ರಾಮ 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 ಜಯ ರಾಕ್ಷಸ ಭೀಮ ರಾಮ ರಾಮ ಜಯ ರಾಕ್ಷಸ ಭೀಮ ರವಿ ಕುಲ ಸೋಮ ರವಿ ಕುಲ ಸೋಮ ರಾಕ್ಷಸ ಧಾಮ ಪರಮ ಪುರುಷಗರ ರಾಮನ ಚರಿತ ರಾಮ ಜಯತು ಶ್ರೀರಾಮ ಸುರಾಮ ರಮ ರವಿನುತ ಬದಾಮಿ ಪಮ ರಾಮ ರಾಮ ಜಯತು ಶ್ರೀ ರಾಮ ರಾಮ. ಶಿವತ್ರಿಮಾರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ವಿಘ್ನೇಶ್ವರ ಪಾದಾರ್ವೇಗತಿ ಗೋವಿಂದ, ರಾಮ್ ನಾಮ್ ಕಿ ಜೈ, ಸೀತಾರಾಮ್ ಕಿ ಜೈ, ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ಕಿ, ರದ್ದಾಂಜನೇಯ ಸ್ವಾಮಿ ಕೃಪಾ ನಾಟಕ ಮಂಡಳಿ ಕಿ ಜೈ. ಜೈ ಪುಂಡರೀಕ ವರದೆ ಜೈ ಜೈ ವಿಠಲ್. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿದತ್ತ ಪ್ರದಾಯಿತೆ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳೋ, ಶ್ರೀನಿವಾಸಾಯ ಮಂಗಳೋ, ಶ್ರೀನಿವಾಸಾಯ ಮಂಗಳೋ. ಜೈ ಭಾರತ ಭಾರತ್ ಮಾತಾ ಕಿ ಜೈ, ಭಾರತ ಭಾರತ್ ಮಾತಾ ಕಿ. ಒಂದೇ ಒಂದೇ.